ನಮಸ್ಕಾರ ವೀಕ್ಷಕರೇ, ಮಿಂಚಿನಂತೆ ಬಂದು ಮಿಂಚಿನಂತೆ ಮರೆಯಾದ ಪ್ರತಿಭೆ ಶಂಕರ್ನಾಗ್. ಈ ಹೆಸರಿನಲ್ಲಿ ಒಂದು ಶಕ್ತಿ ಇದೆ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಕೇವಲ 10 ವರ್ಷಗಳ ಅವಧಿಯಲ್ಲಿ ಅವರು ಮಾಡಿದ ಪ್ರಭಾವ ಇಂದಿಗೂ ಮರೆಯಲಾಗದಂಥದ್ದು. ಅವರು ಕೇವಲ ನಟರಲ್ಲ, ಕನಸು ಕಾಣುವ ನಿರ್ದೇಶಕ, ಹೊಸ ಹಾದಿ ತೋರಿಸಿದ ಕಲಾವಿದ ಮತ್ತು ಎಲ್ಲರಿಗಿಂತ ಹೆಚ್ಚಾಗಿ ಕನ್ನಡಿಗನ ಹೃದಯವನ್ನು ಸ್ಪರ್ಶಿಸಿದ ಮಾನವ. ಆದರೆ ಇಂದು ನಾವು ಕೇಳಲಿರುವ ಕತೆ ಅವರ ನಿರ್ದೇಶನದ ಅತ್ಯಂತ ವಿಭಿನ್ನ ಸಿನಿಮಾ OnduMuttinaKathe. ಈ ಕಥೆಯ ಹಿಂದೆ ಅಡಗಿರುವ ನಿಜವಾದ ಘಟನೆ. ಈ ಸಿನಿಮಾದ ಬಗ್ಗೆ ಬಹುತೇಕ ಜನರಿಗೆ ಗೊತ್ತಿರದ ಒಂದು ಸತ್ಯ ಇದೆ. ಶಂಕರ್ನಾಗ್ ಪತ್ನಿ ಅರುಂಧತಿ ಅವರು ಈ ಚಿತ್ರದಲ್ಲಿ DrRajkumar ನಟಿಸುವುದು ಮೊದಲಿಗೆ ಅವರಿಗೆ ಇಷ್ಟವಿರಲಿಲ್ಲವಂತೆ. ಆದರೆ ಏಕೆ? ಅದೇ ಪ್ರಶ್ನೆಗೆ ಇಂದು ನಾವು ಉತ್ತರ ಹುಡುಕೋಣ ಹಾಗೂ ಈ ಸಿನಿಮಾದ ಅತ್ಯಂತ ಕುತೂಹಲಕಾರಿ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ವೀಕ್ಷಕರೇ. ಅದಕ್ಕೂ ಮೊದಲು ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. 1980ರ ದಶಕದ ಕೊನೆಯ ಭಾಗ ಶಂಕರ್ನಾಗ್ ತಮ್ಮ ಕ್ರಿಯೇಟಿವಿಟಿಯಿಂದ ಸ್ಫೋಟಿಸುತ್ತಿದ್ದ ಕಾಲವದು. Minchu, Malgudi Days, Operation Diamond Rocket ಮುಂತಾದ ಚಿತ್ರಗಳ ಮೂಲಕ ಅವರು ಜನರ ಹೃದಯದಲ್ಲಿ ಸ್ಥಾನ ಪಡೆದಿದ್ದರು. ಆ ಸಮಯದಲ್ಲಿ ಅವರು ಓದಿದ ಒಂದು ಇಂಗ್ಲಿಷ್ ಕಾದಂಬರಿ the pearl ಅವರ ಮನಸ್ಸನ್ನ ಆಳವಾಗಿ ಹತ್ತಿಕೊಂಡಿತ್ತು. ಒಬ್ಬ ಬಡ ಮೀನುಗಾರನಿಗೆ ಒಂದು ಅಮೂಲ್ಯ ಮುತ್ತು ಸಿಗುತ್ತದೆ. ಆದರೆ ಆ ಮುತ್ತಿನೊಂದಿಗೆ ಅವನ ಜೀವನದಲ್ಲಿ ಆರಂಭವಾಗುತ್ತದೆ ದುರಾಸೆ, ಭಯ ಮತ್ತು ನಾಶದ ಕತೆ. ಈ ಕತೆ ಕನ್ನಡದಲ್ಲಿ ಹೇಳಬೇಕು ಅಂತ ಶಂಕರ್ನಾಗ್ ನಿರ್ಧರಿಸುತ್ತಾರೆ. ಹೀಗೆ ಹುಟ್ಟಿತು OnduMuttinaKathe. ಆದರೆ ಈ ಚಿತ್ರದಲ್ಲಿ ಹೀರೋ ಯಾರು, ಅದೇ ದೊಡ್ಡ ಪ್ರಶ್ನೆಯಾಗಿತ್ತು. ಶಂಕರ್ನಾಗ್ ಕನಸಿನಲ್ಲಿ ಆ ಪಾತ್ರಕ್ಕೆ ಸೂಕ್ತನಾದ ವ್ಯಕ್ತಿ ನಸೀರುದ್ದೀನ್ ಶಾ. ಹೌದು, ಅರುಂಧತಿ ನಾಗ್ ಅವರೇ ನಂತರ ಹೇಳಿದರು, ನನಗೆ ನಾಯಕನಾಗಿ ನಸೀರುದ್ದೀನ್ ಇರಬೇಕೆಂದು ಅನಿಸಿತ್ತು. ಆದರೆ ಶಂಕರ್ನಾಗ್ ಅವರು ಬೇರೆ ಯೋಚನೆ ಮಾಡಿದ್ದರು. ಅವರು ಹೇಳಿದರು, ಈ ಕತೆ ನಮ್ಮ Annavru ಮಾಡಿದರೆ ಅದಕ್ಕೆ ಭಾರಿ ಶಕ್ತಿ ಬರುವುದು. ಹೀಗೆ ಶಂಕರ್ನಾಗ್ ತಮ್ಮ ಕತೆ ಹಿಡಿದು ನೇರವಾಗಿ ಹೋದರು DrRajkumar ಅವರ ಮನೆಗೆ. ಅವರು ಕತೆ ಕೇಳುತ್ತಿದ್ದಂತೆಯೇ ಅಣ್ಣವರ ಕಣ್ಣುಗಳಲ್ಲಿ ಹೊಳಪು. ಅವರು ಕತೆ ಕೇಳುತ್ತಿದ್ದಂತೆಯೇ ಅಣ್ಣವರ ಕಣ್ಣುಗಳಲ್ಲಿ ಹೊಳಪು. ಕತೆಯ ಅರ್ಥ ಅವರಿಗೆ ತಟ್ಟಿತ್ತು. ಒಮ್ಮೆ ಕತೆ ಮುಗಿದ ಮೇಲೆ Annavru ಹೇಳಿದರು, ಇದು ತುಂಬಾ ವಿಭಿನ್ನವಾದ ಕತೆ, ಇದನ್ನು ನಾನು ಮಾಡುತ್ತೇನೆ ಎಂದು. ಆ ಕ್ಷಣ ಶಂಕರ್ನ ಕನಸು ಸತ್ಯವಾಯಿತು. ಆದರೆ ಮನೆಯಲ್ಲಿ ಅರುಂಧತಿ ಮನಸ್ಸಿನಲ್ಲಿ ಸ್ವಲ್ಪ ಗೊಂದಲವಿತ್ತು. ಅವರು ಶಂಕರ್ಗೆ ಹೇಳಿದರು, ಈ ಪಾತ್ರ ಯಂಗ್ ಕ್ಯಾರೆಕ್ಟರ್, ಇತ್ತೀಚೆಗೆ ಮದುವೆಯಾದವನ ಹಾಗೆ ಕಾಣಬೇಕು, ಅಣ್ಣವರ ವಯಸ್ಸಿಗೆ ಅದು ಸೂಕ್ತವಲ್ಲ. ಆದರೆ ಶಂಕರ್ ನಗುತ್ತಾ ಹೇಳಿದರು, ನೀನು ನೋಡು, Annavru ಅದನ್ನ ನಂಬಿಸಿ ಬಿಡುತ್ತಾರೆ ಎಂದು. ಚಿತ್ರೀಕರಣ ಆರಂಭವಾಯಿತು. ನೀರಿನಲ್ಲಿ ಆಳವಾದ ಶೂಟಿಂಗ್. ಅಂದು ಅಸಾಧ್ಯ ಅನಿಸಿದ ಸಾಹಸವನ್ನ ಶಂಕರ್ ಕೈಗೆತ್ತಿಕೊಂಡಿದ್ದರು. ಯಾವುದೇ ಆಕ್ಸಿಜನ್ ಮಾಸ್ಕ್ ಇಲ್ಲದೆ ಸಮುದ್ರದ ತಳದಲ್ಲಿ ಕ್ಯಾಮೆರಾ ಇಟ್ಟು ಚಿತ್ರೀಕರಣ ಮಾಡಿದವರು ಅವರೇ ಮೊದಲ ನಿರ್ದೇಶಕರಾಗಿದ್ದಾರೆ. ತಂಡದ ಎಲ್ಲರಿಗೂ ಇದು ಭಯ ಹುಟ್ಟಿಸುವ ಕೆಲಸವಾಗಿತ್ತು. ಆದರೆ ಶಂಕರ್ನ ನಿರ್ಧಾರ ಗಟ್ಟಿಯಾಗಿತ್ತು. ಅದೇ ಸಮಯದಲ್ಲಿ ಅಣ್ಣವರ ಶ್ರಮದ ಮಟ್ಟ ನೋಡಿ ಅರುಂಧತಿ ಆಶ್ಚರ್ಯಗೊಂಡಿದ್ದರು. ಆ ವಯಸ್ಸಿನಲ್ಲಿಯೂ ಅಣ್ಣವರ ಬಾಡಿ ಲ್ಯಾಂಗ್ವೇಜ್ ಮತ್ತು ಅವರ ಶಕ್ತಿ, ಅಭಿನಯದ ತಾಕತ್ತು ಎಲ್ಲರಿಗೂ ಸ್ಫೂರ್ತಿ ನೀಡಿತ್ತು. ಅರುಂಧತಿ ರಾಯ್ ಅವರು ನಂತರ ಸಂದರ್ಶನವೊಂದರಲ್ಲಿ ಹೇಳಿದ್ದರು, ಆ ವಯಸ್ಸಿನಲ್ಲೂ Annavru ಎಲ್ಲರಿಗಿಂತ ಯಂಗ್ ಆಗಿ ಕಾಣಿಸಿದ್ದು ನಿಜಕ್ಕೂ ಅದ್ಭುತ ಎಂದು. ಚಿತ್ರದ ತಾಂತ್ರಿಕ ಅಂಶಗಳು ಆ ಕಾಲಕ್ಕೆ ಅಸಾಧಾರಣವಾಗಿದ್ದವು. ಸಮುದ್ರದ ತಳದಲ್ಲಿ ಶೂಟಿಂಗ್, ನೈಸರ್ಗಿಕ ಬೆಳಕಿನ ಬಳಕೆ ಮತ್ತು ಕಥೆಯ ಭಾವನಾತ್ಮಕ ತೂಕ ಎಲ್ಲವೂ ಚಿತ್ರವನ್ನ ವಿಭಿನ್ನವಾಗಿಸಿತ್ತು. ಆದರೆ ಬಾಕ್ಸ್ ಆಫೀಸಲ್ಲಿ ಅದು ಯಶಸ್ಸನ್ನ ಕಾಣಲಿಲ್ಲ. ಜನರಿಗೆ ಆ ಕಾಲದಲ್ಲಿ ಅಷ್ಟು ಡೀಪ್ ಮೆಸೇಜ್ ಅರ್ಥವಾಗಲಿಲ್ಲ. ಆದರೆ ಕಾಲ ಕಳೆದಂತೆ ಈ ಚಿತ್ರ ಕಲ್ಟ್ ಕ್ಲಾಸಿಕ್ ಆಗಿ ಉಳಿಯಿತು. ಚಿತ್ರದ ಸಂದೇಶ ಸರಳವಾದರೂ, ದುರಾಸೆ ಯಾವ ಮುತ್ತಿಗಿಂತಲೂ ವಿಷಕಾರಿ. ಒಬ್ಬನಿಗೆ ಸಿಕ್ಕ ಖಜಾನೆ ಅವನ ಜೀವನವನ್ನ ಬದಲಾಯಿಸಬಹುದು ಅಥವಾ ನಾಶವನ್ನು ಮಾಡಬಹುದು. ಇದು ಕೇವಲ ಕಥೆಯಲ್ಲ, ನಮ್ಮೆಲ್ಲರ ಜೀವನದ ಪ್ರತಿಬಿಂಬ. ShankarNag ಅವರ ದೃಷ್ಟಿಕೋನವೇ ಬೇರೆಯಾಗಿತ್ತು. ಅವರು ಚಿತ್ರವನ್ನ ಕೇವಲ ಮನರಂಜನೆಗಾಗಿ ಮಾಡುತ್ತಿರಲಿಲ್ಲ. ಅವರು ಪ್ರತಿ ದೃಶ್ಯದಲ್ಲೂ ಸಾಮಾಜಿಕ ಅರ್ಥ ಹುಡುಕಿದ್ದರು. ಮುತ್ತು ಎಂಬ ಚಿಹ್ನೆ ಅವರ ದೃಷ್ಟಿಯಲ್ಲಿ ದುರಾಸೆಯ ಸಂಕೇತ. ಅವರು ಹೇಳುತ್ತಿದ್ದರು, ನಮಗೆ ಸಿಕ್ಕದಿದ್ದರೆ ನಾವು ಬಯಸುತ್ತೇವೆ, ಸಿಕ್ಕಿದ ಮೇಲೆ ಅದನ್ನು ಕಳೆದುಕೊಳ್ಳುವ ಭಯದಲ್ಲಿ ಬದುಕುತ್ತೇವೆ ಎಂದು. ಇದು ಕೇವಲ ಒಂದು ಮುತ್ತಿನ ಕಥೆಗೆ ಸೀಮಿತವಲ್ಲ, ಇದು ನಮ್ಮ ಜೀವನದ ತತ್ವವಾಗಿದೆ. ಸೆಪ್ಟೆಂಬರ್ 30, 1990ರ ಆ ದುಃಖದ ಬೆಳಗ್ಗೆ ShankarNag ಅವರ ಕಾರು ಅಪಘಾತಕ್ಕೆ ಈಡಾದರು. ಆ ಅಪಘಾತದ ಸುದ್ದಿ ಬಂದಾಗ ಸಂಪೂರ್ಣ ಕರ್ನಾಟಕವೇ ಶೋಕದ ಮೌನದಲ್ಲಿ ಮುಳುಗಿತ್ತು. ಮತ್ತೊಂದು ಮುತ್ತು ಕಳೆದುಹೋಯಿತು, ಈ ಬಾರಿ ನಿಜವಾದ ಮುತ್ತು. ಇಂದು 30 ವರ್ಷಗಳಾದರೂ ಒಂದು ಮುತ್ತಿನ ಕಥೆ ಚಿತ್ರವನ್ನ ಸ್ಮರಿಸುವವರು ಅದೇ ಗೌರವದಿಂದ ಮಾತನಾಡುತ್ತಾರೆ. ಅದು ವಾಣಿಜ್ಯವಾಗಿ ಯಶಸ್ಸು ಕಾಣಲಿಲ್ಲ, ಆದರೆ ಅದು ShankarNag ಅವರ ಕಲಾತ್ಮಕ ಧೈರ್ಯದ ಸಾಕ್ಷಿಯಾಗಿತ್ತು. ಅವರು ತೋರಿದ ಹಾದಿಯು ಮುಂದಿನ ಪೀಳಿಗೆಯ ನಿರ್ದೇಶಕರಿಗೆ ಪಾಠವಾಗಿತ್ತು. ಸಾಹಸ ಮಾಡಿ, ನಂಬಿಕೆ ಇಟ್ಟು ಕೆಲಸ ಮಾಡಿದರೆ ಕಾಲ ನಿಮಗೆ ಸ್ಮಾರಕ ಕಟ್ಟುತ್ತದೆ. ಒಂದು ಮುತ್ತಿನ ಕಥೆ ಕೇವಲ ಸಿನಿಮಾ ಅಲ್ಲ, ಅದು ಜೀವನದ ಅರ್ಥ ಹೇಳುವ ಕಾದಂಬರಿ. ಅದು ShankarNag ಅವರ ಆತ್ಮದ ಸ್ಪಂದನೆ. ಅದು ಅಣ್ಣವರ ಅಭಿನಯದ ಹೊಸ ಆಯಾಮ. ಮತ್ತೆ ಹೇಳುವುದಾದರೆ, ಮುತ್ತಿನಂತೆ ಬೆಳಗಿರುವ ಒಂದು ಚಿತ್ರ ಕನ್ನಡ ಚಿತ್ರರಂಗದ ಶಾಶ್ವತ ಸ್ಮರಣೆಯಾಗಿದೆ. ಇಂದು ಅವರು ನಮ್ಮೊಂದಿಗೆ ಇಲ್ಲ, ಆದರೆ ಅವರ ಮಿಂಚು ಇನ್ನೂ ನಮ್ಮ ಮನಸ್ಸಿನಲ್ಲಿ ಮಿನುಗುತ್ತಲೇ ಇದೆ. ಒಂದು ಮುತ್ತಿನ ಕಥೆ ಅಂದರೆ ನಿಜಕ್ಕೂ ಒಂದು ಅಮೂಲ್ಯವಾದ ನೆನಪಿನ ಕಥೆಯಾಗಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.